ಏನು ಮೂಢನಂಬಿಕೆ, ಎಂತಹ ಅಜ್ಞಾನದ ಪರಂಪರೆಗಳು ತುಂಬಿಬಿಟ್ಟದ ಇಲ್ಲಿ. ಗುರುವಿಗೆ ಅಂತರಂಗಕ್ಕೆ ಬೆಳಕೇ ಬರಲಿಲ್ಲ ನಮ್ಮಲ್ಲಿ, ಅಂತರಂಗಕ್ಕೆ ಸೂರ್ಯನ ಕಿರಣಗಳೇ ತಾಗಲಿಲ್ಲ, ಸೂರ್ಯ ಇದ್ದಾನೆ ಅನ್ನತಕ್ಕಂಥ ಭಾವವನ್ನೇ ತರಲಿಲ್ಲ ಈ ಪರಂಪರೆಯೊಳಗಡೆ. ನಾವು ಅವ್ರು ಮಾಡಾರಂತ ನಾವು ಮಾಡೋದು, ನಾವು ಮಾಡಾರಂತ ಅವ್ರು ಮಾಡೋದು. ಒಂದ್ ಚಲೋ ಗಣಪತಿ ಗುಡಿ, ಹೊಸ ಗುಡಿ ಕಟ್ಟಿದ್ರಂತ. ಹೊಸ ಗುಡಿ ಕಟ್ಟಿದ ಕೂಡಲೇ ಆ ಗುಡಿ ಒಳಗಡೆ ಏನು ಮಾಡಿದ್ರಂತ, ಹೊಸ ಗುಡಿ ಬಹಳ ಚಲೋ ಕಟ್ಟಿದ್ರಂತ. ಒಬ್ಬ ಏನ್ ಮಾಡದ್ನಂತ, ಗಿಡ್ಡಿದ್ದವನು ಗುಡಿ ಒಳಗ ಬಂದು ಗುಡಿ ನೋಡಿ ಸಂತೋಷ ಪಟ್ಟು ಎಗ್ರಿ ಹಿಂಗ ಗಂಟೆ ಹೊಡ್ಯಾಕ್ ಹೋದ್ನಂತ. ಕುಳ್ಳಿದ್ದ ಗಿಡ್ಡ ಎಗ್ರಿ ಹಿಂಗ್ ಹೊಡೆದ ಕೂಡಲೇ ಗಿಡ್ಡನ ಕಚ್ಚೆ ಹಿಂದ್ಗಡೆ ಕಳಚ್ಕೋತ. ಅವನಿಗೆ ಅರಿವು ಬರ್ಲಿಲ್ಲ, ಅವನಿಗೆ ಮರುವಾಗಿ ಬಿಟ್ಟಿತ್ತು. ಅವನಿಗೆ ಅರಿವು ಬಂದಿರ್ಲಿಲ್ಲ, ಅವನಿಗೆ ಮರುವಾಗಿತ್ತು. ಕಚ್ಚೆ ಕಳೆದಿತ್ನಲ್ಲ, ಹೋಗಿ ಬೀಳಕತ್ತಿದ್ನಂತ. ಹಿಂದ್ಗಡೆಯಿಂದ ಊರ್ ಗೌಡ್ರು ಅವ್ರು ಇವರೆಲ್ಲ ಬಂದ್ರಂತ, ಅಲ್ಲ, ಹೊಸ ಗುಡಿಯಾಗ ಗಂಟೆ ಹೊಡಿಬೇಕಾದ್ರೆ ಕಚ್ಚೆ ಕಳ್ಕೊಬೇಕು ಅಂತ ಎಲ್ಲಾರು ಕಳ್ಕೊಂಡು ಹೊಡ್ಯಾಕ ಶುರು ಮಾಡಿದ್ರು. ತಿಳಿತಿಲ್ಲ ನಿಮ್ಮ ಹಣೆ ಬಾರ. ಯಾಕೆ ಮಾಡ್ತಾರ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಅರಿವಿನಲ್ಲಿ ಪ್ರಜ್ಞೆ ಕಳೆದೋಗ್ಬಿಟ್ಟಿದೆ ಮನುಷ್ಯನಿಗೆ. ಅಂತರಂಗದಲ್ಲಿ ಪ್ರಜ್ಞೆ ಕತ್ತಲೆಯಾಗಿ ಕುಳಿತಿದೆ. ಇದೇನು ಕತ್ತಲೆ ತೋರಬಲ್ಲ ಗುರು ಕಾಣಿಸಲಾರದು ಕೇಳ್ತಾನ ಪ್ರಭು. ಯಾವಾಗ ಬರ್ತಾನಪ್ಪ ಗುರು? ಸಾರಿ ಚೆಲ್ಯಾದ ಮುಕುತಿ ಗುರು ತೋರಿಸದೆ ಕಾಣಿಸದಣ್ಣ. ಸಾರಿ ಚೆಲ್ಯಾದ ಮುಕುತಿ ಗುರು ತೋರಿಸದೆ ಕಾಣಿಸದಣ್ಣ. ಒಳಗ ಒಳಗ ಪ್ರವೇಶ ಆಗಬೇಕು. ಏನು ಕೋಣ ಪೂಜೆ ಮಾಡದೆ, ಏನು ಮಾಡೋದು, ಏನು ಮಾಡೋದು, ಯಾರಿಗೆ ಹೇಳೋದು ನಾವು? ಸುಮ್ಮನೇನೋ ಲೈಟ್ ಹಾಕ್ಯಾರಂತ ಹೇಳಕತ್ತೀನಿ. ನನಗೂ ಬೇಸರ ಆಗದ, ಐವತ್ತೈದು ದಾಟದ, ಇನ್ನು ಐದು ವರ್ಷ ಹೇಳ್ತೀನಿ, ಅರವತ್ತಕ್ಕೆ ಸಾಕು ಕರ್ಕೊಂಡ್ ಕೇಳಕತ್ತೀನಿ. ಸಾಕು ಸಾಕು, ಇರಬಾರ್ದು ನಾವು, ನಮ್ಮಂಥವ್ರು ಇರಬಾರ್ದು, ನಮ್ಮಂಥವ್ರು ಇರಬಾರ್ದು. ದಾರ ಚೀಟಿ, ತಲೆ ಮೇಲೆ ಕುಂಬ ಒರೆಸೋರು, ಹುಂಬ್ರು ಮಾಡಿದವರು. ಅರ್ಥ ಆಗ್ತದ ನನ್ನ ಸಬ್ಜೆಕ್ಟು? ಆ ಕುಂಬ ಹೊತ್ರು BASAVANNA ಅಂದ, ಕುಂಬ ಹೊರಬೇಡ್ರವ, ಎನ್ನ ಶಿರವೇ ವನ್ನ ಕಳಶವಯ್ಯ, ಎನ್ನ ಮತಿಗೆ ಮಂಗಳವ ನಿತ್ತು ರಾಗದಿಂ ಬೇಗ ಕೃಪೆಯಾಗು ಗುರುವೆ. ಏನ್ ನಮ್ಗೆ ಅಜ್ಞಾನ ತುಂಬಿಬಿಟ್ಟದ್ರಿ, ತಲೆಗೆ ಏನ್ ತಗೋಬೇಕು ಅನ್ನೋದೇ ಗೊತ್ತಿಲ್ಲ ನಮಗೆ. ಕಸದ ತೊಟ್ಟಿಯಾಗಿ ಬಿಟ್ಟದ. ಅವ್ರು ಹೇಳಿದ್ದು ತಗೊಳ್ಳದೆ, ಇವ್ರು ಹೇಳಿದ್ದು ತಗೊಳ್ಳದೆ, ಅವ್ರು ಹೇಳಿದ್ದು ತಗೊಳ್ಳದೆ, ಇವ್ರು ಹೇಳಿದ್ದು ತಗೊಳ್ಳದೆ. ಯಾರೋ ನಮ್ಮನ್ನು ಪ್ರಸಾದಕ್ಕೆ ಕರಿಬೇಕು ಅಂತ ಭಾಳ ಇಷ್ಟಪಟ್ಟಿದ್ರಂತೆ. ಆಮೇಲೆ ಅವ್ರು ಹೇಳಿದ್ರಂತೆ, ಇಲ್ರಿ ಅವರು ದ್ಯಾಮವ್ವ ದುರ್ಗವನ್ ಬೈತಾರ, ಅವ್ರು ಬಂದ್ರೆ ಹಂಗ ಬ್ಯಾಡ್ರಿ ಅಂತಂದ್ರು.
ಅಂದ್ರೆ ಎಷ್ಟು ಭಯ ಆಗ್ತದಂತಿ ನಾನು. ನೋಡಿ, ನಿಮ್ಮ ಮನೇಲಿ ಏನು ಬೇಕಾದ್ರೆ ಇರಲಿ, ನೀವು ಅದನ್ನು ತೆಗಿಬೇಕು ಅಂತನೂ ನಾನು ಹೇಳ್ತಿಲ್ಲ, ಬಿಡಬೇಕು ಅಂತನೂ ಹೇಳ್ತಿಲ್ಲ, ಒಳಗಡೆ ಒಂದಿಷ್ಟು ಬೆಳಕು ಹಾಕೊಳ್ರಿ ಅಂತ ಹೇಳಕತ್ತೀನಿ. ಒಳಗಡೆ ಒಂದಿಷ್ಟು ಬೆಳಕು. ಹಾಗಾಗಿ ಗುರುವಿನಲ್ಲಿ ಮೊದಲು ಕರುಣೆ. ಕರುಣೆ ಇದ್ದವನು ಗುರು. ಕರುಣೆ, ಎಲ್ಲರಲ್ಲಿ ಕರುಣೆ ಇರಬೇಕು. ರಾಮಕೃಷ್ಣ ಪರಮಹಂಸರಲ್ಲಿ ಎಂತಹ ಕರುಣೆ ಇತ್ತು! ಸಾಮಾನ್ಯವಾದ ಕರುಣೆ ಇರಲಿಲ್ಲ ರಾಮಕೃಷ್ಣ ಪರಮಹಂಸರ ಹತ್ತಿರ. ಎಂತಹ ದೊಡ್ಡ ಯೋಗಿ ರಾಮಕೃಷ್ಣ ಪರಮಹಂಸರು. ಒಂದು ದಿವಸ ಒಂದು ಹುಡುಗ ರಾಮಕೃಷ್ಣ ಪರಮಹಂಸರ ಹತ್ತಿರ ಬಂದು ಕುಳಿತುಕೊಂಡು, ನನಗೊಂದು ಜೊತೆ ಚಪ್ಪಲಿಯನ್ನು ಕೊಡಿಸು ಅಂತಾರೆ. ರಾಮಕೃಷ್ಣ ಪರಮಹಂಸರು ದೈವವನ್ನು ಕರೆಸಿ ಒಂದು ಜೊತೆ ಚಪ್ಪಲಿ ಕೊಡಿಸ್ತಾರೆ. ಚಪ್ಪಲಿ ಕೊಟ್ಟ ಮೇಲೆ ಆ ಹುಡುಗ ಚಪ್ಪಲಿ ಹಾಕೊಂಡು ಎಲ್ಲ ತಿರುಗಾಡಿ ರಾತ್ರಿ ರಾಮಕೃಷ್ಣ ಪರಮಹಂಸರು ಹೀಗೆ ಗಾದಿ ಮೇಲೆ ಕುಳಿತಿರ್ತಾರೆ. ಆ ಹುಡುಗ ಬಂದು ಹೇಳ್ತಾರ ರಾಮಕೃಷ್ಣ ಪರಮಹಂಸರಿಗೆ, ನಾನಲ್ಲಿ ಚಪ್ಪಲಿ ಬಿಟ್ಟಿದ್ದೀನಿ, ನಾ ಹೋಗಿ ಮಲ್ಕೋತೀನಿ, ನೀನ್ ನೋಡ್ಕೋ ಅಂದ್ರು. ಸ್ವಾಮೀಜಿ ಅಂದ್ರೆ ಕಾಯುವವನು, ಹ್ಮ್ ಎತ್ಕೊಂಡು ಹೋಗೋವನಲ್ಲ. ಅಣ್ಣನ ಮಕ್ಕಳಿಗೆ ತಮ್ಮನ ಮಕ್ಕಳಿಗೆ ಆಸ್ತಿ ಮಾಡೋಕ್ಕಲ್ಲ ಸ್ವಾಮಿಗಳು ಉಳಿದಿರೋದು. ಹ್ಮ್ ಕಾಕನ ಮಗ ಮ್ಯಾನೇಜರು, ತಮ್ಮನ ಮಗ ಡ್ರೈವರು, ಊರು ತುಂಬ ಪಟ್ಟಿ, ಟಿಮ್ ಟಿಮ್ ಡುರ್ ಡುರ್. ಚಪ್ಪಲಿಯನ್ನು ಯಾವಾಗ ಅಲ್ಲಿ ಬಿಟ್ಟು ಹೋಗಿದ್ರು, ರಾತ್ರಿ ರಾಮಕೃಷ್ಣ ಪರಮಹಂಸರಿಗೆ ಭಯ ಆಯಿತು. ಅಯ್ಯೋಯ್ಯೋ, ಹುಡುಗ ಚಪ್ಪಲಿಯನ್ನ ನೋಡ್ಕೊಂತ ಹೇಳೋಣಂತೇಳಿ ರಾತ್ರಿ ಮಲಗಿದ್ರು. ಬೆಳಗ್ಗೆ ಎದ್ರು, ನಾಲ್ಕು ಗಂಟೆಗೆ ಎಚ್ಚರ ಆಯ್ತು. ಎಚ್ಚರ ಆಗಿ ಬಂದು ನೋಡ್ತಾರೆ, ಒಂದು ಚಪ್ಪಲಿ ಐತೆ, ಇನ್ನೊಂದು ಚಪ್ಪಲಿಗಿಲ್ಲ. ಗಂತು ರಾಮಕೃಷ್ಣ ಪರಮಹಂಸರಿಗೆ, ನನ್ನನ್ನು ಕಾಯಿ ಅಂತ ಹೇಳಿದ್ರೆ ನಾನು ಕಾಯ್ಲಿಲ್ವಲ್ಲಪ್ಪ ಚಪ್ಪಲಿಯನ್ನ. ಸ್ವಾಮಿಗಳಂದ್ರೆ ಸಮಾಜದಲ್ಲಿ ಕಾಯುವವರು, ಸ್ವಾಮಿಗಳಂದ್ರೆ ಬಸ್ಸಿನ ಬೋರ್ಡು, ಸಮಾಜದಲ್ಲಿ ಸರಿಯಾದ ಮಾರ್ಗದರ್ಶನ ಕೊಡುವವರಿಗೆ ಸ್ವಾಮಿಗಳು ಅಂತಾರೆ. ಮಾರ್ಗದರ್ಶನ ಕೊಡಬೇಕು. ಯಾವಾಗ ಚಪ್ಪಲಿ ಕಾಣದಾಯಿತು, ರಾಮಕೃಷ್ಣ ಪರಮಹಂಸರಿಗೆ ಬಹಳ ತ್ರಾಸಾಯಿತು. ಕಂದಲ್ ತಗೊಂಡ್ರು, ಎಲ್ಲ ಮಠದಲ್ಲಿ ತಿರುಗಾಡಿದ್ರು. ಚರ್ಮದ ಚಪ್ಪಲಿ ನಾಯಿ ಮೂಗಿನ ವಾಸನೆಗೆ ಹಿಡ್ಕೊಂಡು ಹೋಗಿಬಿಟ್ಟದ, ಎಲ್ಲೋ ಬಿದ್ದಿತ್ತು, ತಗೊಂಡು ಬಂದು ಇಟ್ರು. ಸುಮ್ಮನೆ ಕುಂತಿದ್ರು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೂಡಲೇ ಮಗು ಬಂದು ರಾಮಕೃಷ್ಣ ಪರಮಹಂಸರಿಗೆ ನಮಸ್ಕಾರ ಮಾಡಲಿಲ್ಲ, ಚಪ್ಪಲಿಗೆ ನಮಸ್ಕಾರ ಮಾಡಿ ನೋಡ್ತಾ ಇತ್ತು. ಯಾಕಂದ್ರೆ ನಿಮ್ಮ ಮಕ್ಳಿಗೆ ಒಂದು ಆಟದ ಸಾಮಾನು ಕೊಟ್ಟು ರಾತ್ರಿ ಮಲಗಿಸ್ರಿ, ಬೆಳಗ್ಗೆ ಎದ್ದು ಕೂಡಲೇ ಅದು ಆಟದ ಸಾಮಾನು ಕೇಳ್ತದ ಹೊರತು ನಿಮ್ಮ ಹತ್ರ ಕೇಳೋದು. ಯಾಕಂದ್ರೆ ಮಕ್ಕಳ ಮನಸ್ಸು ಆ ರೀತಿಯಲ್ಲಿ ಮೃದು ಇರುತ್ತದೆ. ಅಂಥದಕ್ಕೆ ನ್ಯಾಯ ಕೊಟ್ಟವನು ರಾಮಕೃಷ್ಣ ಪರಮಹಂಸ. ಕರುಣೆ. ನೀವು ಅನ್ಕೊಳ್ಬೋದು, ಯಾಕ್ರಿ ಮತ್ ಮಕ್ಕಳ ಹತ್ರ ನಿಮಗ್ ಕರುಣೆ ಇಲ್ಲ ಅಲ್ವಾ? ಇದು ಪ್ರಶ್ನೆ ತಾನೇ. ಯಾಕೆ ಮಕ್ಕಳ ಹತ್ರ ಕರುಣೆ ಇಲ್ಲ? ಮಕ್ಕಳ ಹತ್ರ ನಾನು ಮಕ್ಕಳನ್ನ ಯಾಕೆ ಅಳಬೇಕಂದ್ರೆ ಈ ಈ ಒನ್ ಅವರ್ ಪ್ರವಚನದಲ್ಲಿ ಅವ್ರಿಗೆ ಅರಿವಾಗೋದಿಲ್ಲ. ಗಲಾಟೆ ಮಾಡಿದ್ರೆ ನಿಮಗೆ ಹೇಳೋದು ತಪ್ಪುತ್ತೆ ಅಂತ ಹೇಳಿ ಮಕ್ಕಳನ್ನ ಸ್ವಲ್ಪ ಬಿಗಿ ಹಿಡಿತೀನಿ ಹೊರತು ನಾನೇನು ಮಕ್ಕಳ ದ್ವೇಷಿ ಅಲ್ಲ. ನಾನು ಒಂದು ಸಾವಿರ ಮಕ್ಕಳನ್ನ ಸಾಕಿ ವಿದ್ಯಾವಂತರನ್ನ ಮಾಡಿರುವಂತ ಮನುಷ್ಯ ನಾನು.
ನೀವೇನ್ ಪ್ರವಚನಕ್ಕೆ ಹಾಕ್ತೀರಿ ರೊಕ್ಕ ಅಂತವೆಲ್ಲ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೊಟ್ಟವನು ನಾನು. ಯಾಕಂತಂದ್ರೆ ಕರುಣೆ ಇವತ್ತು ತಪ್ಪು ಮಾಡುವುದು ಸಹಜ ಮನುಷ್ಯ, ತಪ್ಪನ್ನ ತಿದ್ದಿ ನಮ್ಮಂತೆ ಮಾಡಿಕೊಳ್ಳುವುದು ನಮ್ಮ ಧರ್ಮ. ಕರುಣೆ ಬೇಕೆಂದಾಗ ದೊಡ್ಡವರ ಮಾಡಿ, ಬೇಡವೆಂದಾಗ ಕಂದಕ್ಕೆ ದೂರ ನುಗ್ಗಿ ನಿಂತು ನಗುವರು ನೋಡಯ್ಯ, ಇದಾಗಬಾರದು ಕರುಣೆ. ಎರಡನೆಯದು ಸತ್ಕಲೆ. ಮೂರನೆಯದು ಗುರುವಿನಲ್ಲಿ ಸತ್ಕಲೆ ಇರಬೇಕು. ಕಲೆ ಅಂತಂದ್ರೆ ಬಹಳ ಆರ್ಟ್. ಹೇಳುವುದೊಂದು ಕಲೆ, ಕೇಳುವುದೊಂದು ಕಲೆ, ಓದುವುದು ಒಂದು ಕಲೆ, ಬರೆಯುವುದು ಒಂದು ಕಲೆ, ಹಾಡುವುದು ಒಂದು ಕಲೆ, ನಾಟ್ಯದ ಕಲೆ. ಆಲ್ ರೌಂಡ್ ಪರ್ಸನಾಲಿಟಿ ಫ್ರಮ್ ಗುರು, ಸತ್ಕಲೆ. ಮೂರನೆಯದು ಶಾಸ್ತ್ರ ಪರಿಣತೆ. It is philosophical knowledge. ಗುರುವಿನಾದವನಿಗೆ philosophical knowledge ಇರಬೇಕು. ಜೀವ ಹೇಗೆ ಬಂತು, ಜಗತ್ತು ಹೇಗೆ ಬಂತು, ಸೃಷ್ಟಿ ಹೇಗೆ ಬಂತು, ಧರ್ಮ ಅಂದ್ರೆ ಏನು, ಲಿಂಗ ಅಂದ್ರೆ ಏನು, ವಿಭೂತಿ ಅಂದ್ರೆ ಏನು, ಫಿಲಾಸಫಿಕಲ್ ನಾಲೆಡ್ಜ್ ಗೊತ್ತಿರಬೇಕು. ಶಾಸ್ತ್ರ ಪರಿಣತೆ, ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತಿ. ಸುಮಕುತ್ವ, ಗುರು ಯಾವತ್ತೂ ನಗನಗತಾನೇ ಇರಬೇಕು. ಗುರುಗೆ ಎಂದೂ ಚಿಂತೆ ಇರಬಾರ್ದು. ಚಿಂತೆ ಇದ್ದವನು ಗುರುವಲ್ಲ, ಚಿಂತೆಯನ್ನು ಬಿಡಿಸುವವನು ಗುರು. ಚಿಂತೆ ಇದ್ದವನು ಗುರು ಅಲ್ಲ, ಚಿಂತೆ ಮಾಡುವನು ಗುರು ಅಲ್ಲ, ಚಿಂತೆ ಬಿಡಿಸುವವನು ಗುರು. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ಸುಮಕುತ್ವ, ಸುಗುಣ, ಒಳ್ಳೆಯ ಗುಣ ಇರಬೇಕು. ಸುಗುಣ, ಸುಜ್ಞಾನ, ಜ್ಞಾನ. ಜ್ಞಾನ ಬೇರೆ, ಸುಜ್ಞಾನ ಬೇರೆ. ಜ್ಞಾನ ಜನರಲ್, ಸುಜ್ಞಾನ ಇನ್ನರ್ ಕಾನ್ಸಿಯಸ್ ನಾಲೆಡ್ಜ್, ಸುಜ್ಞಾನ. ಕೊನೆಗೆ ನಿರಾಶ್, ಇದು ಸ್ವಲ್ಪ ಡೇಂಜರ್. ಬೇಡುವಾತ ಜಂಗಮವಲ್ಲ, ಬೇಡಿಸಿಕೊಂಬಾತ ಭಕ್ತನಲ್ಲ. ಬೇಡಬೇಕು ಜಂಗಮ, ಭಕ್ತರು ನೋವಾಗದಂತೆ, ಭಕ್ತರು ನೀಡಬೇಕು ಗುರುವಿಗೆ ಮರುಗದಂತೆ. ತಿಳಿತಿಲ್ಲ? ಹಿಂಗಿರ್ಬೇಕು ಗುರು ಶಿಷ್ಯರ ಸಂಬಂಧ. ನಿರಾಶೆ, ನಿರಾಶವಾದಿರ್ಬೇಕು ಗುರು. ಎಲ್ಲಿರ್ತೀವಿ ನಾವು ನಿರಾಶೆ? ಎಲ್ಲಿರ್ತೀವಿ? ನಿರಾಶೆನೇ ಇಲ್ಲ ನಮಗ. ಈ ಜಗತ್ತಿನಲ್ಲಿ ನಮಗೆ ನೆಮ್ಮದಿಯ ನಿದ್ರೆನೇ ಬರಲಿಲ್ಲ ನಮಗೆ. ಏನ್ ಕಥೆಯಪ್ಪ ಬಾಬಾಬಾ ನೋಡ್ರಿ, ನಿರಾಶವಾದಿ ಸುಮ್ಮನೆ ನೂರ ಎಂಟು ವರ್ಷ ಎಲ್ಲವನ್ನ ಮಾಡಿ ಲಿಂಗಯ್ಯನಿಗರ್ಪಿಸಿ ಸುಮ್ಮನೆ ಆರಾಮ ಕುಂತಿರ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳು ನಿರಾಶವಾದಿಗಳು. ನೂರ ಎಂಟು ವರ್ಷ ಸುಮ್ಮನೆ ಕುಂತು ಬಿಟ್ಟಾರ. ನಮ್ಮ ಕೂರಕ್ ಬರ್ತದೇನು? ಆರ್ತಿಗೆ ಎಷ್ಟು ಹಾಕಿದ್ರು, ಪುಸ್ತಕ ವ್ಯಾಪಾರ ಹೆಂಗಾಯಿತು, ಸಜ್ಜನ್ ಗುರುಗಳು ಬಜ್ಜಿ ಮಾಡಿಸ್ತಾರೋ ಇಲ್ಲೋ, ರಾಜ ಬೆಳಿಗ್ಗೆ ವಾಕಿಂಗ್ ಕರ್ಕೊಂಡು ಹೋಗ್ತಾನೆ ಇಲ್ಲೋ, ಹೋಗೋ ದಿವಸ ಕಾಣಿಕೆ ಕೊಡ್ತಾರೋ ಇಲ್ಲೋ, ಹಾರ ಹಾಕ್ತಾರೋ ಇಲ್ಲೋ, ಶಾಲ್ ಕೊಡ್ತಾರೋ, ಇದು ಇನ್ನೂ ಹೋಗಿಲ್ಲ, ಇದ್ರೊಳಗ ಇನ್ನೂ ಹೋಗಿಲ್ಲ, ಹೋಗಬೇಕು ಅಂತಾನೆ ಹೇಳ್ತಾ ಇರೋದಿಲ್ಲಿ ನಾನು.
ನನ್ನಲ್ಲಿ ಇವೆಲ್ಲವೂ ಹೋಗಬೇಕು. ಅದಕ್ಕಾಗಿ ಇಲ್ಲಿ ಕೂತಂದು ಹೇಳೋದು, ಎಪ್ಪತ್ತಕ್ಕೆ ಬಂದಿದೀವಿ ಅಂದ್ರೆ ಎಂಬತ್ತಕ್ಕೆ ಹೋಗಬೇಕು. ನಿರಾಶೆ ಮೊಟ್ಟ ಮೊದಲಿಗೆ ಗುರುವಿನಲ್ಲಿ ಬರಬೇಕು. ಆಸೆಯನ್ನ ಬಿಟ್ಟವನು ಆಸೆ ಬಿಡಬೇಕು. ಎಲ್ಲಿ ಬಿಡ್ತೀವಿ ನಾವು? ಬಿಡಕ್ ಸಾಧ್ಯನೇ ಇಲ್ಲ. ಹರಿದ ಗೋಣಿಯಲ್ಲೊಬ್ಬ ಕಳವೆಯನ್ನು ತುಂಬಿ ಇರುಳೆಲ್ಲ ನಡೆದನು ಸುಂಕ ಕಂಜಿ, ಕಳವೆಯೆಲ್ಲ ಹೋಗಿ ಬರಿಗೋಣಿ ಆಯಿತು ಅಳಿಮನದವನ ಭಕ್ತಿ ಇಂತುಂಟೆ ರಾಮನಾಥ. ಹರಿದ ಗೋಣಿಯಲ್ಲೊಬ್ಬ ಕಳವೆಯನ್ನು ತುಂಬಿ ಇರುಳೆಲ್ಲ ನಡೆದನು ಸುಂಕ ಕಂಜಿ, ಕಳವೆಯೆಲ್ಲ ಹೋಗಿ ಬರಿಗೋಣಿಯಾಯಿತು ಅಳಿಮನದವನ ಭಕ್ತಿ ಇಂತುಂಟೆ ರಾಮನಾಥ. ಆವ ಕಾಯಕವಾದಡೇನು ಸ್ವಕಾಯಕ ಮಾಡುವುದಲೇಸು, ರೋಗ ಬಂದರೆ ನರಳು, ವ್ಯಾಧಿ ಬಂದರೆ ಬರಳು, ಸಾವು ಬಂದರೆ ಸಾಯಿ, ಇದಕ್ಕೆ ದೇವರ ಹಂಗೇತಕ್ಕೆ ಬಾಪು ಲದ್ದೆಯಸ್ಸು. ನಿರಾಶೆ ಹಿಂಗಿದ್ರೇನೆ ಹೇಳಕ್ ಬರೋದು, ಒಂದಿಷ್ಟು ಹೊರಗೆ ತೆಗೆದು ಹಾಕ ನಿರಾಶೆ. ಒಬ್ಬ ಸ್ವಾಮಿಗಳಿದ್ರಂತ, ಭಿನ್ನ ತೀರ್ಸಕ್ಕೆ ಬಂದಿದ್ರಂತ ಒಬ್ರು ಮನೆ. ಪಾಪ ಹೆಣ್ಮಗಳು ಸ್ವಾಮಿಗಳು ನೋಡಿ, ಅಪ್ಪ ಇವತ್ತು ನಮ್ಮ ಮನೆಗೆ ಭಿನ್ನಕ್ಕೆ ಬರ್ರಿ ಅಂದ್ರಂತ. ಅವ ಸ್ವಾಮಿಗಳು ಅಂದ್ರಂತ, ಆಯ್ತು ನಡಿ, ಏನವಾ ಕಮಲವಾ ಅಂದ್ರ. ಮತ್ತೆ ಇಲ್ಲಾರ ಕಮಲವ ಇದ್ರ ತಪ್ಪು ತಿಳ್ಕೊಬೇಡ್ರಿ ನೀವು. ಮತ್ತೆ ಆಯ್ತು ಏನಂತ ನಮ್ಮ ತಾಯಿಂದ್ರಿಗಿಂತ ಹೆಸರು ಹೇಳಿದ್ರೆ ಸಾಕು, ಅಕ್ಕಿನ ಕೂರಿಸ್ಕೊಂಡು ನಗಚಟಿಕೆ ಮಾಡ್ಕೊತ ಹೋಗ್ತಾ ಇರ್ತಾರೆ. ಏನವಾ ಕಮಲವ ನನ್ನ ಮನೆಗೆ, ಹೌದು ಇವತ್ತು ಬುದ್ಧಿ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ಬೇಕು ಆಯ್ತು ಅಂತ ಕಮಲವನ ಮನೆಗೆ ಪ್ರಸಾದಕ್ಕೆ ಹೋದ್ರಂತೆ ಗುರುಗಳು. ಹೋದ ಕೂಡಲೇ ಗುರುಗಳು ಹೋಗಿ ಪಾಪ ಕಮಲವ ಜಳಕ ಗಿಳಕ ಮಾಡಿ ಸ್ವಚ್ಛ ಮನೆಗಿನೇ ಮಾಡಿ ಚಲೋ ಹುಗ್ಗಿ ಮಾಡಿ ಚಲೋ ಕಾಯಿ ಪಲ್ಯ ಮಾಡಿ ಬಜ್ಜಿ ಮಾಡಿ ರೊಟ್ಟಿ ಮಾಡಿ ಬಕ್ರಿ ಮಾಡಿ, ರೊಟ್ಟಿ ಬೇರೆ ಬಕ್ರಿ ಬೇರೆನ ನೋಡ್ರಿ, ಮುಂದ್ ಕೇಳಕತ್ತೀರಿ ಎಷ್ಟು ಎಲ್ಲ ಮಾಡಿ ಚಪಾತಿ ಎಲ್ಲ ಮಾಡಿ ಚೆನ್ನಾಗಿ ಅಡಿಗೆ ಗಿಡಿಗೆ ಮಾಡಿ ಗುರುಗಳು ಎಲ್ಲ ಜಳಕ ಗಿಳಕ ಮಾಡಿ ಪೀಠದ ಮ್ಯಾಗ ಕೂತ್ಕೊಂಡು ವಿಭೂತಿ ಗೀಭೂತಿ ಹಚ್ಚಿ ಲಿಂಗ ಪೂಜೆ ಮಾಡಿ ಏನು ಅಷ್ಟು ಚಂದ ಅಂದವಾಗಿ ಗುರುಗಳೆಲ್ಲ ಪೂಜೆ ಎಲ್ಲ ಮಾಡಿದ್ರಂತೆ. ಪಾಪ ಕಮಲವ ಗುರುಗಳನ್ನು ಕರೆದಿದ್ಲು. ಪ್ರಸಾದಕ್ಕೆ ಎಡೆ ಮಾಡೋ ಟೈಮಿಗೆ ಎಲ್ಲ ಪ್ರಸಾದ ಎಡೆ ಮಾಡಿ ಏನು ಮಾಡಿದ್ಲು ಪಾಪ ಹುಗ್ಗಿ ನೀಡಕತ್ತಿದ್ಲು ಸ್ವಾಮಿಗಳು. ತಟ್ಟ್ಯಾಗ ತಟ್ಟೆಗೆ ಹುಗ್ಗಿ ನೀಡ್ತಿರ್ಬೇಕಾದ್ರ ಕಮಲವ ಜಳಕ ಮಾಡಿದ್ಲು. ಸ್ವಲ್ಪ ಮೂಗುತಿ ಸ್ವಲ್ಪ ಲೂಸ್ ಆಗಿತ್ತು, ಅದು ತಟ್ಟ್ಯಾಗ ಬಿದ್ದು ಬಿಡ್ಬಿಟ್ಟಮ್ಮ. ಅಪ್ಪವ್ರೆ ಮೂಗುತಿ ಬಿದ್ದದ್ರಿ ಅಪ್ಪವ್ರ ಕೊಡ್ರಿ ಅಂದ್ಲು. ಯಾರು? ಕಮಲವ್ವ ಕೊಡ್ರಿ ಅಂದ್ಲು. ಅವ ಸ್ವಾಮಿ ಬಹಳ ಜಾಬಾದಿ ಇದ್ದ, ಸವ ಸೇರಿದ್ದ ಅವ ಸ್ವಾಮಿ. ಅವ ಎಲ್ಲ ಊಟಕ್ಕೆ ತಟ್ಟೆಗೆ ಇಟ್ಟಿದ್ರಲ್ಲ, ಮೂಗುತಿ ಬಿದ್ದದ್ ಕೊಡ್ರಿ ಅಂದ್ರೆ, ಯವ್ವ ಮೂಗುತಿ ಬಿದ್ದಿದ್ ಹೆಂಗ್ ಕೊಡಕ್ ಆಗ್ತದವ, ತಟ್ಟೆಗೆ ಬಿದ್ದಿದ್ದನ್ ಕೊಡಕ್ ಬರೋದಲ್ಲ, ಲಿಂಗಾರ್ಪಿತ ಅಂದ್ಬಿಟ್ಟ ಮಗ ಅವ. ಏನಂದ? ಲಿಂಗಾರ್ಪಿತ ಅಂದವ. ಹೆಂಗಂದ? ಲಿಂಗ ಲಿಂಗ ಹಿಡ್ಕೊಂಡ ಉಂಡು ಉಳಿಸದೆ, ಕೊಂಡು ಮರಳದೆ, ತುಂತುರು ಹನಿಯಾರದೆ, ದ್ರವಗುಂದದೆ, ಲಿಂಗ ನಿರೀಕ್ಷಣೆ ತಪ್ಪದೆ, ಮಂತ್ರ ಧ್ಯಾನ ಮರೆಯದೆ, ಸಾವಧಾನದಿಂದ ಸಪ್ತವಿಧ ಭಕ್ತಿಗಳಲ್ಲಿ ತ್ರಿವಿಧ ಪ್ರಸಾದವನ್ನು ತ್ರಿವಿಧ ಲಿಂಗ ಕರ್ಪಿಸುವಲ್ಲಿ ಎಚ್ಚರ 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 ಹಾಕು ಸಾಷ್ಟಾಂಗ ಅಂದ್ರು. ಹಾಕಿದ್ರು, ಮೂಗುತಿ ನುಂಗುದ್ರು. ಗೊತ್ತಿತ್ತು ಬೆಳಗು ಬರ್ತದ ಅಂತ ಗುರುವಿಗೆ.
ನುಂಗುಬಿಟ್ಟ ಮೂಗುತಿನ. ಹ್ಮ್ ಕಮಲವ ನನ್ನ ಪ್ರವಚನ ಕೇಳಿದ್ಲು, ಸವಾಸೇರು ಆಕೆ ಪ್ರವಚನ ಕೇಳಿದ್ಲು. ಅಪ್ಪಗಳೇ, ಮುಂದಿನ ಸೋಮವಾರ ನಮ್ಮ ಮನೆಗೇನೆ ನೀವು ಪ್ರಸಾದಕ್ಕೆ ಬರ್ಬೇಕು. ಏ ಏನ್ ಮಾಡಿಸ್ತಿ ಕಮಲವ್ವ? ಏ ಹೆಸರು ಬೇಡ ಪಾಯಸ ಬುದ್ಧಿ ಅಂದ್ಲು. ಬರ್ರಿ ಅಂದ್ ಗುರು ಬಂದ, ಕುತ್ಕೊಂಡ. ನಿರಾಶವಾದಿ ಗುರು, ನಿರಾಶವಾದಿ ಕುತ್ಕೊಂಡಿದ್ದ. ಕುತ್ಕೊಂಡು ತಟ್ಟೆಗೆ ಎಲ್ಲ ಎಡೆ ಮಾಡುವಾಗ ಹೆಸರುಬೇಳೆ ಪಾಯಸ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ಘಮ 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 ಸಾವಯವ ಗೊಬ್ಬರ ಹಾಕಿದ್ಲು. ತಿಳಿತಿಲ್ಲ? ಬೆಲ್ಲ ಗೊಬ್ಬರ ಅಂತ ತಿಳಿತಿಲ್ಲ? ಸಾವಯವ ಬೆಲ್ಲದಾಗ ಪಾಯಸ ರೆಡಿ ಮಾಡಿದ್ಲು. ಒಂದ್ ಚಮಚ ಪಾಯಸ ತೆಗೆದ್ಲು. ಅಪ್ಪಗಳಿಗೆ ಹಿಂಗ್ ಎಡೆ ಮಾಡತ್ತೆ ಕೈ ಲೂಸ್ ಮಾಡಿದ್ಲು, ಸೌಟ್ ತಟ್ಟೆಗೆ ಬಿತ್ತು ದಡಾರಂತ. ಏ ಕಮಲವ್ವ, ಎಡೆಗಿಡೆ ಮಾಡಕ್ ಬರ್ತದಲ್ಲ ನಿನಗ ಅಂದ. ಯಾಕ್ರಿ ಬುದ್ಧಿ ಅಂದ. ಅಲ್ಲ ಸೌಟ್ ಬೀಳಿಸಲ್ಲ, ತಗೋ. ತಗೊಳಕ್ ಬರಲ್ರಿ ಬುದ್ಧಿ, ಲಿಂಗಾರ್ಪಿತ ಅಂದ್ಲು. ಅಯ್ಯವ್ವ, ಹೆಂಗ್ ನುಂಗಕ್ಕ ಬರ್ತದ ಸೌಟು? ಹೆಂಗ್ ನುಂಗಕ್ಕ ಬರ್ತದ? ಮೂರ್ ಸಾವಿರ ರೂಪಾಯಿ ಮೂಗುತಿ ನುಂಗಕ್ಕ ಬರ್ತದ, ಹದಿನೈದು ರೂಪಾಯಿ ಸೌಟು ನುಂಗಕ್ಕ ಬರಲ್ಲ. ನುಂಗುತ್ತೀಯೋ ಮೂಗುತಿ ಕೊಡ್ತೀಯೋ? ನುಂಗ್ತೀಯೋ ವಿಭೂತಿ ನತ್ತು ಕೊಡ್ತೀಯ ಅಂದ. ಸ್ವಾಮಿ ನತ್ತು ನಾ ಪಕ್ಕಕ್ಕಿಟ್ಕೊಂಡು ಬಂದಿದ್ದ. ಯವ್ವ ತಗೋ ಅಂದ. ಹಾ ಉಣ್ಣು ನಡಿಯತ್ತಗ ಅಂತ. ಇಂಥ ಬೂಟಾಟಿಕೆ ನಾಟಕಗಳ ಸ್ವಾಮಿಗಳು ಬಹಳ ಜನ ಇದ್ದಾರೆ. ಮದುವೆಗೆ ನಾಲ್ಕು ತೊಲೆ ಬಂಗಾರ ಕೊಡ್ರಿ, ಮಕ್ಳು ಹಡ್ದಾಗ ತೊಲೆ ಬಂಗಾರ ಕೊಡ್ರಿ, ಅದಕ್ಕೆ ಬಂಗಾರ ಕೊಡ್ರಿ. ಎದಕ್ಕೆ ಬಂಗಾರ ಕೊಡಬೇಕು? ಎದಕ್ಕೆ ಬಂಗಾರ ಕೊಡಬೇಕು? ಯಾರಿಗೆ ಎಷ್ಟು ಕೊಡಬೇಕು ಅಷ್ಟೇ ಕೊಡಬೇಕು, ನಿಮಗೆ ಎಷ್ಟು ಇಟ್ಕೋಬೇಕು ಅಷ್ಟು ಇಟ್ಕೋಬೇಕು. ನಿರಾಶವಾದಿಗಳಾಗಿರ್ಬೇಕು ಸ್ವಾಮಿಗಳು. ನೀವು ಕೊಟ್ಟ ಹಣ ಸಮಾಜಕ್ಕೆ ಉಪಯೋಗವಾಗುವುದಿದ್ದರೆ ಮಾತ್ರ ಹಣವನ್ನು ದಾನ ಧರ್ಮದ ಮುಖಾಂತರ ನೀವು ಕೊಡುವಂತರಾಗಬೇಕು. ನಿರಾಶೆ. ಕರುಣೆ ಸತ್ಕಲೆ ಶಾಸ್ತ್ರ ಪರಿಣತೆ ಸುಮಕುತ್ವ ಸುಗುಣ ಸುಜ್ಞಾನ ನಿರಾಸೆ ಸೌಂದರತ್ವ. ನೀವೆಲ್ಲರೂ ಒಂದು ಸಲ ಹುಟ್ಟಿ ಬಂದಿದ್ದೀರಿ. ಒಂದೇ ಸಲ ಹುಟ್ಟಿ ಬರೋದು ನಾವು, ಇನ್ನೊಂದು ಸಲ ಹುಟ್ಟೋದಿಲ್ಲ. ಅದಕ್ಕಾಗಿ ಷಣ್ಮುಖ ಶಿವಯೋಗಗಳು ಹೇಳ್ತಾರೆ, ಮನುಷ್ಯರು ಎಂಥವರು? ಉಂಡ ಮೊಲೆ ಎಂದರಿಯದೆ, ಬಂದ ಯೋನಿ ಎಂದರಿಯದೆ, ಈಳಿಗಾರನ ದೆಸೆಯಲ್ಲಿ ಈಚಲ ಮರ ನಿಸ್ಸಾರವಾದಂತೆ ಸ್ತ್ರೀಯರ ಸಂಘದಿಂದ ಸೋರಿ ಸೋರಿ ಆತ್ಮ ಕೆಟ್ಟು ನಷ್ಟವಾಯಿತು ನೋಡ. ಇದನಂಜಿ ಮರಳಿ ಜನ್ಮಕ್ಕೆ ಬರಲಾರನಯ್ಯ ನಿಮ್ಮ ಮೊರೆಹೊಕ್ಕೆನೆಯ ಅಖಂಡೇಶ್ವರ. ಒಂದಿಷ್ಟು ಸಾಧನೆ ಮಾಡ್ರಿ, ಒಂದಿಷ್ಟು ಹುಟ್ಟಿ ಬಂದಿದ್ದೀರಿ, ಸಾಧನೆ ಮಾಡ್ರಿ. ಬರೀ ತಿನ್ನೋದು, ಬರೀ ತಿನ್ನೋದು, ಬರೀ ಬಂಗಾರ, ಬರೀ ಒಡವೆ, ಏನ್ ಜೀನ್ಸ್ ಪ್ಯಾಂಟು, ಏನ್ ಟೀ ಶರ್ಟು. ತಮ್ಮ ಯಾರು ಕೇಳ್ತಾರೆ ಈ ಜಗತ್ತಿನಲ್ಲಿ ನಿನ್ನ ಬಟ್ಟೆ, ನಿನ್ನ ಒಡವೆ, ನಿನ್ನ ಬಂಗಾರ? ಈ ಜಗತ್ತಿನಲ್ಲಿ ಅದು ಸುಖ ಕೊಡೋದಿತ್ತು ಅಂದ್ರೆ ಎಷ್ಟೋ ಸುಖ ಕೊಡ್ತಿತ್ತು. ಮೊದಲು ಆತ್ಮಕ್ಕೆ ಸುಖ ಬೇಕಾಗಿದೆ, ಮನಸ್ಸಿಗೆ ಸುಖ ಬೇಕಾಗಿದೆ, ದೇಹಕ್ಕೆ ಸುಖ ಬೇಕಾಗಿದೆ. ಏನ್ ಹಿಂಸೆ ಹಿಂಸೆ ಇಟ್ಕೊಳ್ರಿ, ಲಿಂಗ ಇಟ್ಕೊಂಡು ಸಾಧನೆ ಮಾಡ್ರಿ, ಅಷ್ಟಾವರಣ ಇಟ್ಕೊಂಡು ಸಾಧನೆ ಮಾಡ್ರಿ, ಎಷ್ಟು ಸುಖ ಅದ, ಎಷ್ಟು ಸುಖ ಅದ. ಅದನ್ನು ಬಿಡ್ತಾರ, ತಿರುಗಾಡ್ತಾರ ಜಿರ್ರ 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 ಅಂತ. ಏನು ಊರು ತುಂಬ ಗುಡಿ, ಎಲ್ಲ ದೇವರುಗಳಿಗೆ ಹೋಗಿ ನಮಸ್ಕಾರ ಮಾಡ ಬಂದ್ರೆ ಪುಣ್ಯ ಬರ್ತದಂತೆ. ಜಗತ್ತಿನಲ್ಲಿ ದೇವರುಗಳಿಗೆ ನಮಸ್ಕಾರ ಮಾಡಿದ್ರೆ ಪುಣ್ಯ ಬರೋದಿಲ್ಲ. ದೇವರು ಕೊಟ್ಟಿರುವ ದೇಹವನ್ನು ಸರಿಯಾಗಿ ಅಬ್ಸರ್ವೇಷನ್ ಅಲ್ಲಿ ಇಟ್ಟು ಸಾಧನೆ ಮಾಡಿದ್ರೆ ದೇವರು ನಮಗೆ ಆಶೀರ್ವಾದ ಮಾಡ್ತಾನೆ ಅನ್ನತಕ್ಕಂಥ ಪ್ರಜ್ಞೆ ನಮಗಿರಬೇಕು. ನಾನು ದೇವರ ವಿರೋಧಿ ಅಲ್ಲ, ಮನುಷ್ಯರು ನಿರ್ಮಾಣ ಮಾಡಿರುವ ದೇವರುಗಳನ್ನು ಒಪ್ಪಲಿಕ್ಕೆ ತಯಾರಿಲ್ಲ ನಾನು. ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡಿರುವ ದೇವರಿಗೆ ನಾನು ಸದಾ ಗೌರವ ಕೊಡುತ್ತೇನೆ. ನಾನು ನಮ್ಮನ್ನೆಲ್ಲರೂ ಒಬ್ಬ ನಿರ್ಮಾಣ ಮಾಡ್ಯಾನ, ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡೋಣ. ಆದ್ರೆ ನಮಗೇನು ಮಾಡಬೇಕು? ನಮಗೆ ಸಾಧನೆಯನ್ನು ಹೇಳಿಕೊಡುವವರಿಲ್ಲ. ಅದು ಇತ್ತೀಚಿನ ಸಾಧನೆಗಳು ನೋಡಬೇಕು. ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ. ಕಾಲು ಹಿಂಗೆತ್ತು, ಕೈ ಹಿಂಗ್ ಬಿಡು, ಈ ಮೂಗಿನಿಂದ ಹಿಂಗ್ ಗಾಳಿ ಬಿಡು, ಈ ಮೂಗಿನಿಂದ ಹಿಂಗ್ ಗಾಳಿ ಗಾಳಿ ಬಿಟ್ಟು ರೊಕ್ಕ ಮಾಡಿದ ಮಂದಿ ಭಾಳ ಅದಾರ. ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಮೊದಲು ಮನುಷ್ಯನಿಗೆ what is life, ಏನು ದೇಹ ಅಂದ್ರೆ ಏನು, ಮನಸ್ಸು ಅಂದ್ರೆ ಏನು, ಪ್ರಾಣ ಅಂದ್ರೆ ಏನು, ಬದುಕು ಅಂದ್ರೆ ಏನು, ಜೀವ ಅಂದ್ರೆ ಏನು ಅಂತ ಕಲಿಸಬೇಕು. ಅದಕ್ಕಾಗಿ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವಿಡಂಬನೆ ಮಾಡ್ತಾಳ್ರವಳು, ಬಹಳ ವಿಡಂಬನೆ ಮಾಡ್ತಾಳೆ ತನ್ನ ವಚನದಲ್ಲಿ. ಈ ಕೂರ್ಮನ್ಯಾಯ ಹೇಳುವ ಪೂರ್ವದಲ್ಲಿ ಇದನ್ನೆಲ್ಲ ಹೇಳಬೇಕಾಗ್ತದ ನಾನು. ಎಂತೆಂತ ನೀವು ಗುಡಿಗುಂಡಾರಗಳನ್ನು ಸುತ್ತುವುದಕ್ಕಿಂತ ಒಳ್ಳೆಯ ಅಧ್ಯಾತ್ಮದ ಗುರುವಿನ ಬೆನ್ನ ಹತ್ತಿರಿ ನೀವು, ಒಳ್ಳೆ ಜೀವನ ಬರ್ತದ ನಿಮಗ, ಒಳ್ಳೆಯ ಜ್ಞಾನ ಸಿಗ್ತದ. ಎಂಥವಳು ಅಕ್ಕ ಮಹಾದೇವಿ ಸಾಮಾನ್ಯವಾದವಳೇನು? ಒಬ್ಬ ಹೆಣ್ಣು ಮಗಳು. ಹೆಣ್ಣು ಮಗಳು ಎಂತಹ ವಚನಗಳನ್ನು ರಚನೆ ಮಾಡ್ತಾಳ ಅವಳು, ಎಂತಹ ಅಧ್ಯಾತ್ಮ ಸಾಧನೆ ಮಾಡ್ತಾಳ. ಅವಳಲ್ಲಿ ಬಹಳ ಅಂತರಂಗದ ತರಂಗದ ಧ್ವನಿಯ ಕೂರ್ಮನ್ಯಾಯ ಇತ್ತು ಅವಳಲ್ಲಿ. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ಭಾವ, ಕದಳಿ ಎಂಬುದು ಭವಘೋರಾರಣ್ಯ. ಅಕ್ಕ ಮಹಾದೇವಿ ಸಾಧನೆ ಮಾಡಿದವ್ರು ಯಾರು ಇಲ್ರಿ. ಅವಳದೊಂದು ವಿಚಿತ್ರ ಸಾಧನೆ ರೀ ಅವಳದು, ಅದ್ಭುತ ಸಾಧನೆ ಅವಳದು. ಅಂತಿಂತವಳು ಸಾಧನೆ ಅಲ್ಲ. ಕೌಶಿಕನ ಅರಮನೆಯಲ್ಲಿ ಸೀರೆ ಜಗ್ಗಿ ಹೊರಗಡೆ ಬಂದು ನಿಂತಾಗ ಅವಳ ತಾಯಿ ಬಂದು ಕೇಳ್ತಾಳ, ಅವಳ ತಾಯಿ ಬಂದು ಕೇಳ್ತಾಳ, ನಿನ್ನ ಸೀರೆಯನ್ನ ಎಳೆದಿದ್ದಾರಲ್ಲ, ಎಲ್ಲಿಗೆ ಹೋಗ್ತೀಯ ಅಂದ್ರೆ ಮನೆಗೆ ಬರ್ತೀನಿ ಅಂತ ಹೇಳೋದಿಲ್ಲ ಅವಳು. ಊಟಕ್ಕೇನು ಮಾಡ್ತೀಯ ಅಂತ ಕೇಳಿದ್ರೆ ಹೇಳ್ತಾಳೆ, ಹಸಿವಾದಡೆ ಭಿಕ್ಷಾನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲ ಉಂಟು, ಆತ್ಮ ಸಂಗಾತಕ್ಕೆ ಚೆನ್ನಮಲ್ಲಿಕಾರ್ಜುನ ದೇವ ನೀನೆನಗುಂಟು ನೋಡ. ಹ್ಮ್ ಅದು ಒಳಗಡೆ ಅಂತರಂಗದಲ್ಲಿ ಸಾಧನೆ ಆಗಿದ್ರೆ ಬರ್ತದವು. ಸುಮ್ಮನೆ ಸಾಧನೆ ಮಾಡ್ಲಾರ್ದ ಏನಾರು ಹೇಳಕ್ ಹೋಗ್ತೀನಿ ಅಂತಂದ್ರೆ ಕೈಕಾಲು ಗುದ್ದಿಸ್ಕೊಂಡು ಬರ್ಬೇಕಾಗ್ತದೆ. ಕುಸ್ತಿ ಪಟು ಕುಸ್ತಿ ಆಡ್ಬೇಕಾದ್ರೆ ಪಟ್ಟುಗಳು ಗೊತ್ತಿರಬೇಕು. ಬಹಿರಂಗದಲ್ಲಿ ನಿಂತು ತಾಕತ್ತಿದ್ರೆ ಹೋರಾಟ ಮಾಡ್ಬೇಕು. ಅದಕ್ಕಾಗಿ ಬರೀತಾರೆ ಯಾರು ಯಾರು ಚಿತ್ರದುರ್ಗ ಜಗದ್ಗುರು ಜಯದೇವ ಜಗದ್ಗುರು ಇರ್ತಾಳ, ನಿನಗಾಗಿ ಸೂರ್ಯ ಪೂರ್ವದಲ್ಲಿ ಹುಟ್ಟುವನು ಪಶ್ಚಿಮದಲ್ಲಿ ಹುಟ್ಟುವನೇ, ಬಲ ಇದ್ದರೆ ಗೆಲ್, ಇಲ್ಲದಿದ್ದರೆ ಹೊಂದಿಕೋ. ಎಂತ ಮಾತು ಬರ್ದಾರ. ಸುಮ್ಮನೆ ಹೊಂದ್ಕೊಂಡು ಹೋಗಿ ಬಿಡೋದು, ಇಲ್ಲ ಅಂದ್ರ ಇಲ್ಲರಪ್ಪ ನೀವೇ ದೊಡ್ಡವ್ರು ಅಂದ್ಬಿಡೋದು. ಏ ಏನು ಹಂಗಾಗೋದಿಲ್ಲ. ಅದು ನಮ್ಮನ್ನ ಆತ್ಮದಿಂದ ಭೇದಿಸ್ಬೇಕು. ದೇಹದಿಂದ ಭೇದಿಸೋದು ಬೇರೆ, ಮನಸ್ಸಿನಿಂದ ಭೇದಿಸೋದು ಬೇರೆ. ಬುದ್ಧನನ್ನ ಯಾರು ಗೆಲ್ಲಕ್ಕಾಗಲಿಲ್ಲ, BASAVANNA ನವರನ್ನ ಯಾರು ಗೆಲ್ಲಕ್ಕಾಗಲಿಲ್ಲ. ಕಾರಣ ಏನವರು? ಆತ್ಮದ ಅಂತರಂಗದ ತರಂಗದ ರತಿ ಸುಖವನ್ನು ಅನುಭವಿಸಿದವರವರು. ಮಹಾದೇವಿ ಅಂತವಳು ಹೇಳದ್ಲು, ಬಿಸಾಕದ್ಲು, ಹೀಗೆ ಬಿಸಾಕದ್ಲು. ನೀವು ಆಕೆ ಏನಂದ್ಲು? ಮದುವೆ ಮಾಡ್ಕೊ ಅಂದ್ಲು. ಮದುವೆ ಮಾಡ್ಕೊಂತ ಅವ್ರ ಅವ್ವ ಹೇಳಿದ್ರೆ, ಏ ಯಾರನ್ನ ಮದುವೆ ಆಗಬೇಕು? ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗಾನ ಮದುವೆನಾದನವ್ವ, ಎಡೆ ಇಲ್ಲದ ಕಡೆ ಇಲ್ಲದ ತೆರೆ ಇಲ್ಲದ ಚೆಲುವಂಗಾನ ಮದುವೆ ಆದನೆವ್ವ, ನೀನು ಕೇಳ ತಾಯಿ ಈ ಸಾವ ಕೆಡುವ ಗಂಡರನ್ನು ಒಯ್ದು ಒಲೆ ಒಳಗೆ. ಗಂಡ ಗಂಡರಿಗೆಲ್ಲ ಹೆಂಡಿರಾಗಿ ಆಳುವ ಜಗದ ಗಂಡ ಚನ್ನಮಲ್ಲಿಕಾರ್ಜುನ, ಈ ಕಾಯ ನಿನಗರ್ಪಿತವಾದ ಬಳಿಕ ಈ ಕಾಯ ನಾಯಿ ತಿಂದರೇನು ನರಿ ತಿಂದರೇನು ಚನ್ನಮಲ್ಲಿಕಾರ್ಜುನ. ಆತ್ಮಸಂಗಾತದಿಂದ ಸಾಧನೆ ಮಾಡಿರುವ ಗುರುಗಳನ್ನು ಅಲ್ಲಾಡಿಸೋದು ಬಹಳ ಕಷ್ಟ. ದೈಹಿಕವಾಗಿ ಯಾರು ಬೇಕಾದ್ರೂ ಮಾತನಾಡಬಹುದು ಒಬ್ಬ ಗುರುವಿನ ಬಗ್ಗೆ. ಆತ್ಮವನ್ನ ಭೇದಿಸಬೇಕು, ಭಾವ ಶರೀರವನ್ನ ಗಟ್ಟಿತನದಿಂದ ಸಿಗಿಸಬೇಕಾದ್ರೆ ಅದು ಬುದ್ಧನಿಗೆ ಸಾಧ್ಯ, ಅದು ಪ್ರಭುವಿಗೆ ಸಾಧ್ಯ, ಅದು ಅಕ್ಕ ಮಹಾದೇವಿಗೆ ಸಾಧ್ಯ. ಅದು ಅಂತರಂಗದ ತರಂಗದ ಧ್ವನಿ. ಅದು ಎಂಥವಳು ಮಹಾದೇವಿ, ಎಂಥವಳು, ಎಂಥ ವ್ಯಕ್ತಿಯಕ್ಕೆ ಅವಳಂತಹ ಹೆಣ್ಣನ್ನು ನಾವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಭುದೇವರು ಹೀಗೆ ಬಂದು ನಿಂತ್ಕೊಂಡು ಕೇಳ್ತಾರ, ಪ್ರಭುದೇವರು ಕೇಳ್ತಾರ, ಉದ ಮದದ ಯೌವನಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ? ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರು ಹೇಳಿದರೆ ಇಲ್ಲಿ ಕುಳ್ಳಿರು, ಇಲ್ಲದಿದ್ದರೆ ತೊಲಗು ತಾಯಿ, ನೀನು ಯಾರು ಹೇಳು ಅಂತ ಕೇಳಿದ್ರೆ ಆಕೆ ಕೇಳ್ತಾಳ, ಯಾಕೆ ಇಷ್ಟೊಂದು ಚೀರ್ತೆ ಪ್ರಭು? ಅದನ್ನೇ ಅರಿಯುವ ಪ್ರಯತ್ನದಲ್ಲಿರುವೆ ಪ್ರಭು. ತಾಕತ್ ನೋಡ್ಬೇಕು. ಹರನೆ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ ಹಾಲಿಕಲ್ಲ ಹಸಿಯ ಹಾಸ್, ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆ ಆದ, ಎಂದೆಂದು ಬಿಡದ ಬಾಳುವೆಗೆ ಕೊಟ್ಟರೆನ್ನನು ಚನ್ನಮಲ್ಲಿಕಾರ್ಜುನ ದೇವರ ದೇವನೆಂಬ ಗಂಡನಿಗೆ. ವಾಹ್!
ಸುಮ್ಮನೆ ಬಂದಾರೇನ ಅಕ್ಕ ಮಹಾದೇವಿ ಪ್ರಭುದೇವರು? ನಮ್ಮಂಗ ಗೋಲಿ ಗಜ್ಜಿಗೆ ಆಡ್ಕೊಂಡು ಬಂದಾರೇನ? ನಮ್ಮಂಗ ಗೋಲಿ ಗಜ್ಜಿಗೆ ಆಡ್ಕೊಂಡು ಬಂದಾರೇನವರು? ಎಂಥವ್ರು? ಕೂರ್ಮ ನ್ಯಾಯ ಅಂದ್ರೆ ಆಮೆ ಈಗ ನ್ಯಾಯ ಕೊಡ್ತದ. ಏನ್ ಆಮೆ ನ್ಯಾಯ? ಎಲ್ಲ ಕೇಳಿದ್ರು ನೋಡ್ರಿ, ಇದನ್ನೊಂದು ಕೇಳ್ರಿ. ಆಮೆ ನ್ಯಾಯ ಏನು? ಗುರು ಇಲ್ಲಿ ಕುಳಿತವನು ಅಲ್ಲಿ ಅನುಗ್ರಹಿಸಬೇಕು ಶಿಷ್ಯನಿಗೆ. ಶಿಷ್ಯ ಅಲ್ಲಿಂದ ಏನಾದ್ರೂ ಬಯಸಿದ್ರೆ ಇಲ್ಲಿಂದ ಗುರು ಕೊಡಬೇಕು. ಅದಕ್ಕೆ ಕೂರ್ಮ ನ್ಯಾಯ ಅಂತ.